ಬಹುಶಃ ನಮಗೆ ಪ್ರದೀಪ್ ಮೊಗವೀರರ ಹೆಸರು ಬಹಳಷ್ಟು ಮುಂಚೂಣಿಗೆ ಬರ್ತದೆ. ಇವತ್ತು ಯಾರೇ ಆಗ್ಲಿ ಅನಿವಾರ್ಯವಾಗಿ ಏನಾದ್ರೂ ಅವಘಡ ಸಂಭವಿಸಿದಾಗ ಅಗತ್ಯದ ರಕ್ತ ಬೇಕು ಅನ್ನುವಂತ ಒಂದು ಸುದ್ದಿ ಸಿಕ್ಕಿದ್ರೆ ಸಾಕು, ತಕ್ಷಣವೇ ಅಲ್ಲಿಗೆ ಹೋಗಿ ಆ ವ್ಯವಸ್ಥೆ ಮಾಡಿಕೊಡುವಂತ ಅತಿ ದೊಡ್ಡ ಮನೋಭೂಮಿಕೆ ಇರುವಂತ ವ್ಯಕ್ತಿಯಾಗಿ ಅವರು ಇವಾಗ HELPING HANDS ಕುಂದಾಪುರವನ್ನ ಪ್ರವರ್ತನೆ ಮಾಡುವುದರ ಮುಖಾಂತರ ಸಮಾಜ ಸೇವೆಯನ್ನ ಮಾಡಿಕೊಂಡಿರುವಂತಹ ಈ ವ್ಯಕ್ತಿಯನ್ನ ನಮ್ಮೆಲ್ಲ ಅತಿಥಿಗಳು ಸೇರಿಕೊಂಡು ಸನ್ಮಾನವನ್ನು ಮಾಡಿಕೊಡಿ ಅನ್ನೋದಾಗಿ ಕೇಳಿಕೊಳ್ತಾ ಇದ್ದೇವೆ. ನಮಗೂ ಕೂಡ ಬಹಳಷ್ಟು ಅಭಿಮಾನ, ಗೆಳೆಯರ ಬಳಗದ ಪರವಾಗಿ ನಿಮ್ಮನ್ನ ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಜನಸೇವೆಯನ್ನ ಮಾಡ್ತಾ ಇರುವಂತಹ ವ್ಯಕ್ತಿಯಾಗಿ ಹೆಸರು ಹೇಳ್ತದೆ HELPING HANDS ಕುಂದಾಪುರದ ಮುಖಾಂತರವಾಗಿ ಇವತ್ತು ಜನಸೇವೆಯನ್ನ ಮಾಡ್ತಾ ಇರುವಂತಹ ವ್ಯಕ್ತಿ ಪ್ರದೀಪ್ ಮೊಗವೀರನ್ನ ಬಹಳಷ್ಟು ಅಭಿಮಾನ ಪೂರ್ವಕವಾಗಿ ನಾವು ಗೆಳೆಯರ ಬಳಗದ ಪರವಾಗಿ ಅವಿಘ್ನ ಸೃಷ್ಟಿ ಟೂರ್ನಮೆಂಟಿನ ಸಂದರ್ಭ ಸನ್ಮಾನಿಸ್ತಾ ಇದ್ದೇವೆ. ನಿಮ್ಮ ಸಮಾಜ ಸೇವೆ ಇದೇ ರೀತಿ ಮುಂದುವರಿಯಲಿ ಪ್ರದೀಪ್ ಅವರದು. ದೇವರ ಆಶೀರ್ವಾದ ಸದಾ ನಿಮಗೆ ಶ್ರೀರಕ್ಷೆಯಾಗಿ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಅಭಿನಂದನೆಯನ್ನ ಸಮರ್ಪಿಸಿ ಇನ್ನೋರ್ವ ಸನ್ಮಾನಿತರು ಪ್ರದೀಪ್ ಆಚಾರ್ಯರು ಬರಬೇಕು. ಇವಾಗ ಚಪ್ಪಾಳೆ ಮಾತ್ರ ಕಡಿಮೆ ಆಗಬಾರ್ದು. ಯಾಕಂತ ಹೇಳಿದ್ರೆ ನೋಡಿ, ಅಂಗವೈಕಲ್ಯ ಅನ್ನುವಂಥದ್ದು ಕ್ರೀಡಾ ಕ್ಷೇತ್ರಕ್ಕೆ ಶಾಪ ಅಲ್ಲ. ಇವತ್ತು ಅಂಗವೈಕಲ್ಯ ಇದ್ರೂ ಕೂಡ ಕ್ರಿಕೆಟ್ ವೀಕ್ಷಕರಣೆಯನ್ನ ಮಾಡುವುದರ ಮುಖಾಂತರ.